ಸಾರ್ವಜನಿಕರ ಸಹಕಾರದಿಂದ ಉಳಿಯಿತು 2 ಲಕ್ಷ ರೂಪಾಯಿ ಹಣ. ಚಳ್ಳಕೆರೆ ತಾಲೂಕಿನ ಹಾಲಗೊಂಡನಹಳ್ಳಿ ಗ್ರಾಮದ ಇದ್ದಲು ವ್ಯಾಪಾರಿ ಚಳ್ಳಕೆರೆ ನಗರದ ಕೆನರಾ ಬ್ಯಾಂಕ್ನಲ್ಲಿ 2 ಲಕ್ಷ ರೂಪಾಯಿ ಹಣ ಡ್ರಾ ಮಾಡಿಕೊಂಡು ತನ್ನ ಬೈಕಿನ ಸೈಡ್ ಬ್ಯಾಗಿನಲ್ಲಿಟ್ಟು ಬೈಕ್ ಹತ್ತುವ ವೇಳೆ ಬೈಕಿನ ಬ್ಯಾಗಿನಲ್ಲಿದ್ದ 2 ಲಕ್ಷ ರೂಪಾಯಿಗಳನ್ನ ಕಳ್ಳನೊಬ್ಬ ಕದ್ದಿದ್ದಾನೆ. ತಿಪ್ಪೇಸ್ವಾಮಿ ತಕ್ಷಣ ಹಣವನ್ನ ನೋಡಿಕೊಂಡು ಕಳ್ಳ ಕಳ್ಳ ಎಂದು ಕೂಗಿಕೊಂಡಾಗ ಕಳ್ಳ ಬೈಕ್ನಿಂದ ಹಣ ಕದ್ದು ಮತ್ತೊಬ್ಬ ಕಳ್ಳನ ಕೈಗೆ ಕೊಟ್ಟು ಓಡಿ ಹೋಗಿದ್ದಾನೆ. ಆ ಕಳ್ಳ ಹಣ ಕದ್ದು ಪರಾರಿಯಾಗುವ ವೇಳೆ ಕಾಟಪನಹಟ್ಟಿ ಮಂಜುನಾಥ ಎನ್ನುವ ಯುವಕ ಕಳ್ಳನನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾನೆ. ಹಣ ಸಿಕ್ಕ ತಿಪ್ಪೇಸ್ವಾಮಿ ಮಂಜುನಾಥನಿಗೆ ಕೃತಜ್ಞತೆಗಳನ್ನ ತಿಳಿಸಿದ್ದಾನೆ. ಕಳ್ಳ ಬಾಲಕನಾಗಿದ್ದು ಸೊಲ್ಲಾಪುರದವನು ಎಂದು ತಿಳಿದು ಬಂದಿದೆ. ಚಳ್ಳಕೆರೆ ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ.
ನಾನು ಬ್ಯಾಂಕ್ ಒಳಗಡೆ ಹೋಗಿದ್ದೆ. ನಾನು ಇಡ್ಲಿ ವ್ಯಾಪಾರ ಮಾಡೋನು. ಅವ್ರಿಗೆ ದುಡ್ಡು ಕೊಡಬೇಕಾಯ್ತು, ಬಿಡಿಸ್ಕೊಂಬರೋಣ ಅಂತ ಹೋಗಿದ್ದೆ ಕೆನರಾ ಬ್ಯಾಂಕಲ್ಲಿ ಚಳ್ಳಕೆರೆಯಲ್ಲಿ. ಬಿಡಿಸ್ಕೊಂಡು ಹೊರಗೆ ಬಂದೆ. ಹೊರಗೆ ಬಂದು ಬೈಕ್ ಬ್ಯಾಗಲ್ಲಿ ಹಾಕಿದೆ.
ದುಡ್ಡು ತೋರ್ಸು, ದುಡ್ಡು ತೋರ್ಸು.
ಬೈಕ್ ಬ್ಯಾಗಲ್ಲಿ ಹಾಕಿ ಹಿಂದಕ್ಕೆ ಕಾಲು ಹಾಕೋದ್ರೊಳಗಡೆ ಹಂಗೆ ಬ್ಯಾಗ್ ಎತ್ಬಿಟ್ಟೆ.
ಇವೇ ದುಡ್ಡು ತೋರ್ಸು ಅವ್ನು, ಇವೇ ದುಡ್ಡು ಅಂತ.
ಇದೇ ದುಡ್ಡು ಅದು.
ಎಷ್ಟು?
2 ಲಕ್ಷ ರೂಪಾಯಿ ದುಡ್ಡು.
ಹೆಂಗ್ ತಗೊಂಡ ಅವನು?
ಬ್ಯಾಂಕಲ್ಲಿ ಇಲ್ಲಿ ಬ್ಯಾಗಲ್ಲಿ ಹಾಕಿದ್ನಲ್ಲ ಸೈಡ್ ಬ್ಯಾಗಲ್ಲಿ ದುಡ್ಡು ಬಿಡಿಸ್ಕೊಂಡೋಗಿ ಬಂದೆ ನಾನು.
ಯಾವ ಬ್ಯಾಂಕ್? ಯಾವ ಬ್ಯಾಂಕ್?
ಬಿಡಿಸ್ಕೊಂಡು ದುಡ್ಡು ಬೈಕ್ ಬ್ಯಾಗಲ್ಲಿ ಹಾಕಿ ಹಾಕಿ ಹಿಂಗೆ ಕಾಲು ಹಾಕೋಷ್ಟ್ರಲ್ಲಿ ಈ ದುಡ್ಡು ಬ್ಯಾಗಲ್ಲಿ ಎತ್ತಿ ಅವ್ನು ಇನ್ನೊಬ್ನಿಗೆ ಕೊಟ್ಬಿಟ್ಟ. ಇನ್ನೊಬ್ನಿಗೆ ಕೊಟ್ಬಿಟ್ಟು ಅವ್ನು ಓಡಕ್ಕೆ ಹಿಡ್ಕೊಂಡ. ಅವ್ನು ಮುಂದ್ಲನ್ ಹೋಗಿ ಹಿಡ್ಕೊಂಡ್ರೆ ನಾನು ಹಿಡ್ಕೊಳ್ಳೋಷ್ಟೊತ್ತಿಗೆ ಹಿಂದ್ಲನು ಅವ್ನು ಇನ್ನೊಬ್ರಿಗೆ ಅಲ್ಲಿ ಬಿಸಾಕ್ ಓಡೋಗಿದ್ದಾನೆ. ಅವ್ನು ಮುಂದ್ಲನ್ ಹಿಡ್ಕೊಂಬಂದಾಗ ಮತ್ತೆ ಬಂದು ಕೊಟ್ಬಿಟ್ಟಿದ್ದು. ಮಂಜುನಾಥ್ ಅನ್ನೋರು ನನಗೆ ಹಿಡ್ಕೊಂಬಂದು ಕೊಟ್ಟಿದ್ದು ದುಡ್ಡು
ಯಾರು ಹಿಡ್ಕೊಂಬ?
ನಿಮಗೆ ಇವತ್ತು ನಿಮ್ಗೆ 2 ಲಕ್ಷ ನಿಮ್ಮ ಕಡೆಗೆ ಸಿಕ್ಕಿದೆ. ಈ ಮೂಲಕ
ತುಂಬ thanks.
ಅಣ್ಣದು ದುಡ್ಡು ಹೊತ್ಕೊಂಡು ಹೋಗಿದ್ನಂತೆ. ಓಡ್ ಬರ್ತಿದ್ದ, ಅವನ್ನ ಅಡ್ಡ ಹಾಕಿ ಇಟ್ಕೊಂಡು ಅವ್ರಿಗೆ ದುಡ್ಡು ಕೊಡ್ಸಿದೀವಿ ನಾವು.
ಎಷ್ಟು ಲಕ್ಷ ಇತ್ತು ಅಂತ ಹೇಳಿದ್ರು
2 ಲಕ್ಷ ಇತ್ತಂತ ಹೇಳ್ತಿದ್ರು ಅಣ್ಣವರು. ನಾವು ಕ್ಯಾಶ್ ಏನು ನೋಡಿಲ್ಲ.
ಕೆನರಾ ಬ್ಯಾಂಕ್ ಹತ್ರನಾ?
ಮುಂದ್ಗಡೆ ಬಿಸಾಕಿದ್ರು.
ಹಾಂ,
ಮಾತಾಡ್ತಾ ಇದ್ರು ಹಂಗೆ ಅವನು ಎಲ್ಲರೂ ಕೂಗಿದ್ದಕ್ಕೆ ಅವನು ಹೋಗಿ ಅಡ್ಡ ಹೋಗಿ ಹಾಕಿದ್ರು.
ಆ ದುಡ್ಡು ಬ್ಯಾಗ್ ಬಿಸಾಕಿ. ಹಾಂ, ಇನ್ನೊಬ್ಬರಿಂದ ಜೊತೆಗೆ.
ಬೈ ನೋಡ್ದ, ಬಂದು ಹಂಗೆ ಕ್ಯಾಶ್ ಮಾಡ್ತಾನೆ ನಮಗೆ.
ಇತ್ತು ಅಂತ ಹೇಳಿದ್ರು ಮಾಹಿತಿ.
2 ಲಕ್ಷ.
ಎಂತ ಕೆಲಸ ಮಾಡಿದ್ರು ಏನು ಅನ್ಸುತ್ತೆ?
ತುಂಬ ಖುಷಿ ಅನಿಸುತ್ತೆ. ನಮ್ಮ ಗೆಳೆಯ ಇದು ಒಳ್ಳೆ ಹೀರೋ ಆಗಿದೆ ನಮ್ಮ ಫ್ರೆಂಡ್.
ಹ್ಞೂ, ನೀವೇನು ಮಂಜು, ಏನು ಕೆಲಸ ಮಾಡ್ತೀರಿ ನೀವು?
ನಮ್ಮ ಸಲೂನ್ ಐತೆ. ದಯವಿಟ್ಟು ಯಾರಾದರೂ ದುಡ್ಡು ಡ್ರಾ ಮಾಡಿದ್ರೆ ಹುಷಾರಾಗಿ ಇಟ್ಕೊಳ್ರಿ. ನೀವು ಹುಷಾರಾಗಿ ತಗೊಂಡೋಗ್ರಿ ಮನೆಗೆ. ಬೈಕಲ್ಲಿ ಇಡೋದು ಅಲ್ಲಿಡೋದು ಮಾಡಬೇಡ್ರಿ.
ಯಾಕೆ?
ಯಾಕಂದರೆ ಅದರಲ್ಲಿ ಸಾಕಷ್ಟು ಶ್ರಮ ಇರುತ್ತೆ. ನೀವು ಕಷ್ಟಪಟ್ಟಿರ್ತೀರ, ನಿಮ್ಮ ದುಡ್ಡು ನೀವು ಹುಷಾರಾಗಿ ಇಟ್ಕೊಳ್ರಿ.
Thanks.